ಅವರು ಇಬ್ಬರಿಗೂ ಭಾರಿ ಅಂದರೆ ತುಂಬ ಕಡು ಇದರಿಂದ ಬಡತನದಿಂದ ಅಂದರೆ ಅವರಿಗೆ ವಾಸಲ್ಯ ವಾಸ ಮಾಡಲಿಕ್ಕೆ ಸರಿಯಾದ ಮನೆ ಇಲ್ಲದ ಕಾರಣ ಆ, ಇವರ ಬೇಡಿಕೆಯನ್ನು ನಾವು ಧರ್ಮಸ್ಥಳ ಕಳಿಸಿದಾಗ ಪೂಜ್ಯರು ಮತ್ತು ಅಮ್ಮನವರು ಇದಕ್ಕೆ ಮಂಜೂರಾತಿ ಕೊಟ್ಟು ಆ, ವಿಶೇಷವಾಗಿ ಅವರಿಗೆ ಒಂದು ಚಿಕ್ಕದಾದಂಥ ಚಂದವಾದಂಥ ಒಂದು ಆ, ಮನೆಯನ್ನು ನಿರ್ಮಾಣ ಮಾಡಿ ಕಳೆದ ಎರಡು ತಿಂಗಳಿಂದ ಮನೆಯನ್ನು ನಿರ್ಮಾಣ ಮಾಡಿ ಇವತ್ತು ನಾವು ಅವರಿಗೆ ಆ, ಎಲ್ಲರ ಇದರ ದೇವರ ಒಂದು ಪೂಜೆಯನ್ನು ಮಾಡಿಕೊಂಡು ಅವರಿಗೆ ಹಸ್ತಾಂತರವನ್ನು ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಿದ್ದಾರೆ ಮತ್ತು ಸದಸ್ಯರಿದ್ದಾರೆ, ಅದೇ ರೀತಿ ನಮ್ಮ ಡಾಕ್ಟರ್ ಹಿರಿಯರಿದ್ದಾರೆ, ಅದೇ ರೀತಿ ನಮ್ಮ ಊರಿನ ಮುಖಂಡರಿದ್ದಾರೆ, ಗಣ್ಯರಿದ್ದಾರೆ, ದ ಮತ್ತು ಒಕ್ಕೂಟದ ಅಧ್ಯಕ್ಷರು ಪದಾಧಿಕಾರಿ ಇದ್ದೀರಿ, ಮತ್ತೆ ರೀತಿ ಪತ್ರಕರ್ತರು ಎಲ್ಲರೂ ಬಂದಿದ್ದೀರಿ. ಮತ್ತು ಎಲ್ಲ ಗ್ರಾಮಸ್ಥರಿಗೂ ಸುಸ್ವಾಗತವನ್ನು ಕೋರುತ್ತಿ ಕೋರು ಕೋರುತ್ತಾ ಮುಖ್ಯವಾಗಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಡವರ ಪರಿವರ್ತನೆಗಾಗಿ ಪ್ರಾರಂಭ ಆಗಿದ್ದಾರೆ ಪ್ರಾರಂಭ ಮಾಡಿದ್ದೇವೆ. ಇದಕ್ಕಾಗಿ ನಾವು ಸ್ವಸಹಾಯ ಸಂಘಗಳನ್ನು ಮಾಡಿಕೊಂಡು ಆ ಅದರಲ್ಲಿ ಮಾಹಿತಿಯನ್ನು ಕೊಟ್ಟು ಅವರ ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ ಅಭಿವೃದ್ಧಿಗೋಸ್ಕರ ಮಾಹಿತಿಯನ್ನು ಕೊಡ್ತಾ ಇದ್ದೇವೆ. ಅದೇ ರೀತಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಸಮುದಾಯ ಅಭಿವೃದ್ಧಿ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಕೆರೆಗಳ ಹೂಳೆತ್ತುವುದು ಅಥವಾ ಶುದ್ಧ ಘಟಕ ಅಥವಾ ಬೇರೆ ಬೇರೆ ಡೈರಿಯ ಇದು ದೇವಸ್ಥಾನ ಅನುದಾನ ಕೂಡ ಇಂಥದ್ದು ಬೇರೆ ಬೇರೆ ಸಮುದಾಯ ಅಭಿವೃದ್ಧಿ ಕೆಲಸವನ್ನು ಮಾಡ್ತಾ ಇದ್ದೇವೆ. ಬಹಳ ಮುಖ್ಯವಾಗಿ ಪೂಜ್ಯರು ಬಹಳ ಒತ್ತು ಕೊಟ್ಟದಂದ್ರೆ ಬಡವರ ಅಭಿವೃದ್ಧಿಗಾಗಿ. ಅದರಲ್ಲಿ ಬಹಳ ಮುಖ್ಯವಾಗಿ ನಮ್ಮ ಕಡು ಬಡವರು ಯಾರಿದ್ದಾರೆ ಅಂದರೆ ಒಬ್ಬರೇ ಇರುವುದು, ಅವರಿಗೆ ಮಕ್ಕಳಿಲ್ಲ, ಯಾರು ನೋಡಿಕೊಳ್ಳುವವರಿಲ್ಲ ಅಂಥವರನ್ನು ಗುರುತಿಸಿ ಅವರಿಗೆ ಮಾಸಾಸನ ಕೊಡುವಂಥದ್ದು. ಇವರಿಗೆ ಸಹ ಒಂದು ಸಾವಿರ ನಾವು ಮಾಸಾಸನ ಕೊಡ್ತೇವೆ, ವಾತ್ಸಲ್ಯ ಕಿಟ್ಟನ್ನು ಕೊಡ್ತಾ ಇದ್ದೇವೆ. ಅದರ ಒಟ್ಟಿಗೆ ಕೆಲವರಿಗೆ ತುಂಬ ನಮಗೆ ಬೇಡಿಕೆ ಹೋಗಿದೆ, ಕೆಲವರು ಒಬ್ಬರೇ ಇರ್ತಾರೆ ನಿರ್ಗತಿಕರು, ಅವರಿಗೆ ಮನೆ ಇರುವುದಿಲ್ಲ, ಅವರಿಗೆ ವಾಸ ಮಾಡಲಿಕ್ಕೆ ಮನೆ ಇರುವುದಿಲ್ಲ ಅಂತ ಅಂಥದ್ದು ಅಂಥ ಒಂದು ವಿಷಯವನ್ನು ಮನಗಂಡಂಥ ಪೂಜ್ಯರು ಮತ್ತು ಮಾತೃಶ್ಯಾಮಣವರು ಅಂದರೆ ವಾತ್ಸಲ್ಯ ಹೃದಯದಿಂದ ಬಂದಂಥ ಮಾತೃಶ್ಯಾಮಣವರೇ ಹೇಳಿದ್ರು, ಅಂಥವರಿಗೆ ನಾವು ಯೋಜನೆಯಿಂದ ಮನೆಯನ್ನು ಕಟ್ಟುವಂತ ಕೊಡುವ ಕೊಡುವಂಥ ಕೆಲಸವನ್ನು ನಾವು ಮಾಡಬೇಕು. ಕಳೆದ ಎರಡು ವರ್ಷದಿಂದ ಇಡೀ ರಾಜ್ಯಾದ್ಯಂತ ಒಂದು ಏಳ್ನೂರೈವತ್ತಕ್ಕೂ ಮಿಕ್ಕಿ ಇವತ್ತು ಏನು ವಾತ್ಸಲ್ಯ ಕಾರ್ಯಕ್ರಮದಲ್ಲಿ ಇಂಥವರಿಗೆ ಮನೆ ರಚನೆ ಮಾಡಿಕೊಡುವಂಥ ಕೆಲಸವನ್ನು ನಾವು ಮಾಡಿದ್ದೇವೆ. ಅದರೊಟ್ಟಿಗೆ ನಾವು ಈ ಒಂದು ಬಸವಪಟ್ಟಣ ಯೋಜನಾ ಕಚೇರಿಯಲ್ಲಿ ಕಳೆದ ವರ್ಷ ನಮ್ಮ ಬೇಲಿಮಲ್ಲೂರಲ್ಲಿ ಒಂದು ಮನೆ ರಚನೆ ಆಗಿದೆ. ವರ್ಷಕ್ಕೆ ಒಂದು ಯೋಜನಾ ಕಚೇರಿಯಲ್ಲಿ ಒಂದು ಕಡೆ ಇಂಥವನ್ನು ಗುರುತಿಸಿ ಮನೆ ರಚನೆ ಮಾಡುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಇದೊಂದು ಧರ್ಮಸ್ಥಳದಿಂದ ಒಂದು ಸಣ್ಣ ಒಂದು ಅಳಿಲ ಸೇವೆ, ಧರ್ಮಸ್ಥಳದಿಂದ ಸಣ್ಣ ಒಂದು ಅಳಿ ಇದು ಕೆಲಸ ನಡೆ ಉಳಿದದ್ದು ಕೆಲಸ ಆ, ಜಿಲ್ಲೆಯಲ್ಲಿ ಕಳೆದ
ಸರ್, ಜಿಲ್ಲೆಯಿಂದ ಎಷ್ಟಾಗಿದೆ ಸರ್? ಜಿಲ್ಲೆಯಿಂದ ಎಷ್ಟು ಎಷ್ಟು ಮಾಡಿದೆ ಈವರೆಗೆ? ಎಷ್ಟು ಮಾಡಿದ್ರಿ ಈ ವರ್ಷದಲ್ಲ, ಈ ಇಲ್ಲಿವರೆಗೆ?
ಆ ಇಲ್ಲಿಯ ತನಕ ಸಾಧಾರಣ ಒಂದು ಇಪ್ಪತ್ತೊಂದು ಆಗಿದೆ, ಇಪ್ಪತ್ತೊಂದು ನಾವು ಮಾಡಿದ್ದೇವೆ.
ಹ್ಮ್.
ಇಡೀ ದಾವಣಗೆರೆ ಜಿಲ್ಲೆಯಲ್ಲಿ ಇಪ್ಪತ್ತೊಂದು ಮಾಡಿದ್ದೇವೆ. ಆ ಮುಖ್ಯವಾಗಿ ಆ ಇದೊಂದು ಧರ್ಮಸ್ಥಳದ ಪೂಜ್ಯರು ಸಣ್ಣ ಒಂದು ಹಳಿಲ ಸೇವೆ ಅಂತ ಒಂದು ಸಣ್ಣ ಒಂದು ಕೊಡುಗೆ. ಯಾಕೆಂದ್ರೆ ತುಂಬಾ ಬೇಡಿಕೆ ಬರ್ತದೆ, ಅದನ್ನು ಗುರುತಿಸಿ ಈ ರೀತಿ ಇಂಥವರಿಗೆ ಮನೆ ಇಲ್ಲದವರಿಗೆ ಮಾಡಿಕೊಳ್ಳುವುದು ಒಂದು ಒಂದು ಸಣ್ಣ ಸೇವೆಯನ್ನು ನಾವು ಧರ್ಮಸ್ಥಳದ ಪೂಜ್ಯರು ಮಾಡ್ತಾ ಇದ್ದಾರೆ. ಆ ವಿಶೇಷವಾಗಿ ನಾವು ಬೇಡುವಂಥದ್ದೇನೆಂದ್ರೆ, ಉದಾಹರಣೆಗೆ ಬಸವರಾಜ್ ಮತ್ತು ಭಾರತಿಯವರು, ಅವರಿಗೆ ಒಂದು ಮನಸ್ಸಿಗೆ ನೋವಿತ್ತು, ನಮಗೆ ಮನೆ ಇಲ್ಲ, ವಾಸ ವಾಸ ಮಾಡಲಿಕ್ಕೆ ಸರಿಯಾದ ಇದಿಲ್ಲ ಅಂತ ಮನಸ್ಸು ನೋವಿತ್ತು. ಅದನ್ನು ಪೂಜ್ಯರು ಮತ್ತು ಮಂಜುನಾಥ ಸ್ವಾಮಿ ದೇವರ ಅನುಗ್ರಹದಿಂದ ಈಗ ಈಡೇರಿದೆ. ಆ ನಾವು ವಿಶೇಷವಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡುವುದೆಂದ್ರೆ, ಬಸವರಾಜ್ ಮತ್ತು ಭಾರತಿಯವರು ಏನು ಅವರು ಈ ಮನೆಯಲ್ಲಿ ಖುಷಿಯಿಂದ ನೆಮ್ಮದಿಯಿಂದ ಇರಬೇಕು. ಅವರು ಎಷ್ಟು ಆಯುಷ್ಯ ಇರ್ತದೆ ಅಷ್ಟ ತನಕ ಖುಷಿಯಿಂದ ನೆಮ್ಮದಿಯಿಂದ ಬದುಕಬೇಕು. ಯಾಕಂದ್ರೆ ಮನುಷ್ಯನಿಗೆ ಬಹಳ ಮುಖ್ಯವಾಗಿ ಬೇಕಾದದ್ದು ಮನೆ.
ಆ, ಮನೆ ಅವನು ಇದ್ದರೆ ಅವನಿಗೂ ಖುಷಿಯಿಂದ ನೆಮ್ಮದಿಯಿಂದ ಬದುಕಲಿಕ್ಕೆ ಸಾಧ್ಯತೆ ಉಂಟು. ಆ ಒಂದು ಶಕ್ತಿಯನ್ನು ಆ ಮಂಜುನಾಥ ಸ್ವಾಮಿ ದೇವರು ಕೊಡಲಿ, ಪೂಜ್ಯರ ಆಶೀರ್ವಾದ ಇರಲಿ. ಮುಖ್ಯವಾಗಿ ನಮ್ಮಲ್ಲಿ ಈ ಒಂದು ವಾತ್ಸಲ್ಯ ಮನೆ ಇದು ಮಾಡಲಿಕ್ಕೆ ಸತತ ಪ್ರಯತ್ನ ಪಟ್ಟು ನಮ್ಮ ಜ್ಞಾನವಿಕಾಸ ಸಮನ್ವಯಾಧಿಕಾರಿ ಇದ್ದಾರೆ, ಸೇವಾ ಪ್ರತಿನಿಧಿ, ಒಕ್ಕೂಟದವರು, ಸ್ಥಳೀಯದವರು ಒಳ್ಳೆಯ ಸಹಕಾರವನ್ನು. ಯಾಕೆಂದರೆ ಇವರಿಬ್ಬರು ಯಾರಿಲ್ಲ ಅಂತಂದರೆ ನಾವೆಲ್ಲ ಸೇರಿದವರು ಇವರು ಬಂಧುಗಳು, ಇವರ ಕುಟುಂಬಸ್ಥರು ಅಂತ ನಾವು ಎನಿಸಿಕೊಂಡು ಅವರಿಗೆ ಆ ಬೆಂಬಲವನ್ನು ಕೊಡುವ. ಅದೇ ರೀತಿ ಸ್ಥಳೀಯವಾಗಿ ಸಹಕಾರ ಕೊಟ್ಟಿದ್ದಾರೆ, ಡಾಕ್ಟರ್ ಇಲ್ಲಿ ಸಹಕಾರ ಕೊಟ್ಟಿದ್ದಾರೆ, ನಮ್ಮ ಸ್ಥಳೀಯವಾಗಿ ಕೆಲವೊಂದು ಗಣ್ಯರು ಸಹಕಾರವನ್ನು ಕೊಟ್ಟಿದ್ದಾರೆ. ಇದೇ ರೀತಿ ಆ, ಆ, ಒಳ್ಳೆ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಅವರಿಗೆ ನಾವಿದ್ದೇವೆ ಅಂದರೆ ಇವರಿಗೆ ಯಾವುದೇ ಒಂದು ನಮಗೆ ಯಾರಿಲ್ಲ ಅಂತ ಇದು ಟೆನ್ಷನ್ ಮಾಡಬೇಕಿಲ್ಲ. ಧರ್ಮಸ್ಥಳ ಯೋಜನೆ ನಾವೆಲ್ಲ ಗ್ರಾಮಸ್ಥರು, ಧರ್ಮಸ್ಥಳ ಯೋಜನೆ ಕಾರ್ಯಕರ್ತರು ನಾವಿದ್ದೇವೆ ಅಂತ ನಿಮಗೆ ಧೈರ್ಯದ ಮಾತನ್ನು ಹೇಳಿ ಈ ಕಾರ್ಯಕ್ರಮಕ್ಕೆ ಯಾರೆಲ್ಲ ಬಂದಿದ್ದಾರೆ ಅವರೆಲ್ಲ ನಿಮ್ಮ ಆತ್ಮೀಯರು ಬಂಧುಗಳಂತ ಎನಿಸಿಕೊಂಡು ನೀವು ಎರಡು ಜನ ಬಸವರಾಜ್ ಮತ್ತು ಭಾರತಿಯವರು ನೆಮ್ಮದಿಯಿಂದ ಖುಷಿಯಿಂದ ಈ ಮನೆ ಮನೆಯಲ್ಲಿ ವಾಸ ಮಾಡಿಕೊಂಡು ನಿಮ್ಮ ಜೀವನ ನಡೆಸಬೇಕು ಅಂತ ಹೇಳಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಆ, ಎಲ್ಲರಿಗೂ ವಂದಿಸುತ್ತಾ ನನ್ನ ಮಾತನ್ನು ಕೊನೆಗೊಳಿಸ್ತೇನೆ.